Hello, hi, welcome back my YouTube channel Kamadhenu Kannada Vlog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನನ್ನ ಚಿಕ್ಕಮ್ಮನ ಮನೆ ಇದ್ದೀನಿ. ನನ್ನ ಕೊನೆ ಚಿಕ್ಕಮ್ಮನ ಮನೆ, ಸರ್ಸಾಂಟಿ ಅಂತ. ಅವ್ರ ಮನೆ ಕುರಿ ಶೆಡ್ಡು ಮಾಡಿದ್ರು. ಅದಕ್ಕೆಲ್ಲ ಪೇಂಟ್ ಎಲ್ಲ ಮಾಡಿಸ್ತಿದ್ರಲ್ಲ, ಅದಕ್ಕೆ ಮನೆಗೂ ಇವರು ಇರೋ ಮನೆಗೂ ಪೇಂಟ್ ಎಲ್ಲ ಮಾಡಿಸ್ತಿದ್ದಾರೆ. ಅದಕ್ಕೆ ಮನೆ ಸಾಮಾನೆಲ್ಲ ತೆಗ್ದಿದ್ದೀವಿ ಇವಾಗ. ನಮ್ಮ ಅತ್ತಿಗೆ, ನಂದು ಇನ್ನೊಂದು ಚಿಕ್ಕಮ್ಮನ ಸೊಸೆ ಅವರು, ಮತ್ತು ನಾನು, ನಮ್ಮಮ್ಮ ಎಲ್ಲ ಈಗೇನೆ ಗೃಹಪ್ರವೇಶ ಮುಗಿಸ್ಕೊಂಡು ಬಂದಿದ್ದೀವಿ. ಎಲ್ಲ ಇವಾಗ ತೆಗೆದು ಒಂದು ಕಡೆ ಇಟ್ಟಿದ್ರು. ಈಗ ಪಾತ್ರೆ ಎಲ್ಲ ತೊಳಿಬೇಕು. ಬೆಳಗ್ಗೆ ಎದ್ದು ನಾವು ಒಂದು ಲೋಟ ಕಾಫಿ ಕುಡಿದು ಕೆಲಸ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದೀವಿ. ಪೇಂಟ್ ಇನ್ನೊಂದು ಸ್ವಲ್ಪ ಇದೆ. ಅವ್ರು ಬಂದು ಪೇಂಟ್ ಎಲ್ಲ ಮಾಡ್ಕೊಂಡಿದ್ದಾರೆ, ಒಳಗಡೆ ಎಲ್ಲ ಮಾಡಿದ್ದಾರೆ, ಹೊರಗಡೆ ಸ್ವಲ್ಪ ಇದೆ. ಅವ್ರು ಬಂದು ಕಂಟಿನ್ಯೂ ಮಾಡ್ಕೋತಾರೆ. ನಾವೆಲ್ಲ ಕೆಲಸ ಮಾಡೋಕ್ಕೆ ರೆಡಿ ಆಗಿದ್ದೀವಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವೀಡಿಯೋನ ಸ್ಕಿಪ್ ಮಾಡ್ದಂಗೆ ಫುಲ್ ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಮ್ಮ ಮಕ್ಕಳು ಮರಿ ಸೈನ್ಯ, ಕಪಿ ಸೈನ್ಯ ಎಲ್ಲ ಇಲ್ಲಿದೆ. ನನ್ನ ಚಿಕ್ಕಮ್ಮನ ಮನೆ ಕುರಿ ಶೆಡ್ ಒಳಗೆ. ಈ ಕುರಿ ಶೆಡ್ಡು ಎಷ್ಟು ಖರ್ಚಾಯಿತು, ಏನು ಹೇಗೆ ಮಾಡಿದ್ದಾರೆ, ಪ್ರತಿ ಒಂದು ವೀಡಿಯೋ. ಇಲ್ಲಿ ನೋಡಿ, ಕಪಿ ಸೈನ್ಯ ಎಲ್ಲಿ ಕೂತೈತೆ. ಈ ಫುಲ್ ಡೀಟೇಲ್ ಇದ್ರು ಶೆಡ್ ಬಗ್ಗೆ ಫುಲ್ ಡೀಟೇಲ್ ಕೊಡ್ತೀನಿ, ಒಂದು ವೀಡಿಯೋ ಮಾಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಕಪಿ ಸೈನ್ಯಗಳು ಬೆಳಗ್ಗೆ ಎದ್ದು ಇಲ್ಲಿಗೆ ಬಂದಿದ್ದಾವೆ ಕಪಿ ಸೈನ್ಯ. ನನ್ನ ಮಗು ಅಳ್ತಾ ಇದೆ. ನಮ್ಮ ನನ್ನ ಹೊಡಿಲಿ ಇತ್ತ ಗೊಂಬೆ ರಂಬೆ ವಯ್ಯಾರದ ರಂಬೆ. ಎತ್ತಿ ಎತ್ತಿ. ಬಾಹುಬಲಿ ಕರೆಕ್ಟ್ ನೀನು ಅದು ಎತ್ಬಿಡಟ್ಟಿ. ಬಾಹುಬಲಿ, ಬಾಹುಬಲಿ 2 ಆಗೋಯ್ತೀಯ.
ಆಂಟಿ, ನೀನು ಮಡಿಕೊಂಡು ಯೂಟ್ಯೂಬಲ್ಲಿ ಫೇಮಸ್.
ಹಾ, ಇಬ್ರು ಎತ್ತವ್ರೆ. ಕಟ್ಟಿ ಈಗ.
ಸಣ್ಣ ಮಾಡವ. ಈಗ ಹಾಕಿ ಕಟ್ರೆ ಈಗ ಒತ್ಕೋಬೇಕು. ತಡಿ ಆಂಟಿ, ತಡಿ ಆಂಟಿ.
ಅವನ್ ಬಾಯೊಳಗೆ ಬಜ್ಜಿ ತುಕ್ಕೊಂಡವ್ರೆ, ಎಲ್ಲಿ ಮಾತಾಡೋದು ನನಗೆ.
ವಾ ಇದು
ಈತ ಇವತ್ತು ಬರೀ ಅನ್ನ ಉಪ್ಪಿನಕಾಯಿ. ಕಮ್ಮಿ ಮಾಡ್ದೆ ಕರೆಂಟ್ ಉಕ್ತೈತೆ. ಕಮ್ಮಿ ಮಾಡ, ಇನ್ನು ಇನ್ನು ಮಾಡು. ಎತ್ತ ಎತ್ತ ಏಮ ಹಾಸಿಗೆ ಎತ್ಲ ಆಡಿವ ಆಮೇಲೆ.
ಎತ್ತವ ಮೇಕ್ ಹತ್ಬಿಟ್ಟು.
ಮೇಕತ್ತ ಹಾಸಿಗೆ ಎತ್ತು. ಇಲ್ಲಿ ಇಬ್ರು ಇಟ್ಕೋಬೇಕಾ? ನಿಧಾನಕ್ಕೆ ಬಾ. ಏಯ್ ಸೈಡ್ ಬಿಡು ಎಮ್ ನನ್ನ.
ಕೈಗೆ ಕಚ್ಚ.
ಮಾಡಿ ಮಾಡಿ, ಬೇಗ ಬೇಗ ಮುಗಿಲಿ ಕೆಲಸ. ಹಾಕಿಲಿ ನೀನು ಹಾಕೋಗೊಮ್ಮೆ.
ಬಂದಿದ್ದೀನಿ. 1, 2, 3, 4, 5.
ಹಾ ಸರಿ ಹಂಗಾರೆ.
ಹಾಸಿಗೆ ಎಲ್ಲ ಒಣಗಾಕ್ಬಿಟ್ಟು ತಿಂಡಿ ಮಾಡಿದರು ನಮ್ಮ ಚಿಕ್ಕಮ್ಮ ಮೊಸರನ್ನ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಮೊಸರನ್ನ ತಿಂದು, ನನ್ನ ಮಗ, ನನ್ನ ತಮ್ಮ, ನನ್ನ ಚಿಕ್ಕಮ್ಮನ ಮಗ ಏನೋ ಅಂದ ಅಂದ್ಬಿಟ್ಟು ಅವನ ಮೇಲೆ ಕೋಪ ಮಾಡಿಕೊಂಡು ಏನು ಮಾಡಿದ್ರು ಸುಮ್ಮನೆ ಇರಲಿಲ್ಲ. ಹೆಂಗೆ ಆಡ್ತಿದ್ದ ಅಂದರೆ ನೀವೇ ನೋಡಿ ಗೊತ್ತಾಗುತ್ತೆ ನಿಮಗೇನೆ.
ಏಮೋ ಅನ್ನ ಆಯ್ತಾ? ಅವ್ರ ಕಾಳಮ್ಮನ ಯಾರೋ ಬಂದ್ಬಿಟ್ಟವ್ರೆ. ಸಂದೀಪ, ಅನ್ನ ಹಾಕ್ಬಿಡು.
ಇವಳು ಸ್ವೀಟಿ. ನಾನು ಲಾಸ್ಟ್ ಟೈಮ್ ವೀಡಿಯೋ ಎಲ್ಲದೆಲ್ಲ ಹಾಕಿದ್ದೀನಿ. ತುಂಬ ವಯಸ್ಸಾಗಿದೆ ಇವಳಿಗೆ. ಆಲ್ರೆಡಿ ಒಂದು ಕಣ್ಣು ಕಾಣಲ್ಲ, ತುಂಬಾ ವೆಯ್ಟು ಇದ್ದಾಳೆ. ನಮ್ಮ ಚಿಕ್ಕಮ್ಮ ನಮ್ಮ ಚಿಕ್ಕಪ್ಪಂಗೆ ಮಗಳೇ ಅನ್ಬೋದು ಇವಳು. ತುಂಬ ಚೆನ್ನಾಗಿ, ಆದರೆ ಯಾರ ಸವಾಸಕ್ಕೂ ಹೋಗಲ್ಲ. ಅವಳಾಯ್ತು ಅವಳ ಪಾಡಿಗಾಯ್ತು ಸುಮ್ಮನೆ ಇರ್ತಾಳೆ. ಮುಂಚೆ ಎಲ್ಲ ಚೆನ್ನಾಗಿ ಆಟ ಆಡೋಳು, ಈಗ ಹುಷಾರಿಲ್ಲ, ಕಣ್ಣು ಕಾಣಲ್ಲ, ಒಂದು ಕಿವಿನೂ ಕೇಳಲ್ಲ ಅನಿಸುತ್ತೆ. ಕೂಗಿದ್ರೆ ಅಷ್ಟು ಬೇಗ ಬರಲ್ಲ ಅವಳು ಇವಾಗ. ಅದೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮಧ್ಯಾಹ್ನ ಫುಲ್ಲು ಕರೆಂಟ್ ಬರೋದು ಕಾಯ್ತಿದ್ದು. ಕರೆಂಟ್ ಎಲ್ಲ ಬಂದಮೇಲೆ ಫುಲ್ ಪಾತ್ರೆ, ನಮ್ಮ ಚಿಕ್ಕಮ್ಮ ಬೆಂಗಳೂರಲ್ಲಿದ್ದರು, ಸಿಕ್ಕಾಪಟ್ಟೆ ಪಾತ್ರೆ ತೊಗೊಂಡಿದ್ರು. ಮೋಸ್ಟ್ಲಿ 3 ಸಂಸಾರಕ್ಕಾಗುವಷ್ಟು ಪಾತ್ರೆ ಇದ್ದು ಎಲ್ಲನೂ ಕುತ್ಕೊಂಡು ತೊಳೆದು, ತೊಳೆಯೋದು ಹೆಚ್ಚಲ್ಲ, ಆದರೆ ಅದು ಜಾಗಕ್ಕೆ ಸೇರಿಸೋದು ತುಂಬಾ ಹೆಚ್ಚು.
ಎರಡು ಸಂಸಾರಕ್ಕಾಗುವಷ್ಟು.
ನೋಡಿ, ಇಷ್ಟು ಪಾತ್ರೆ ತೊಳೆದಿದ್ದೀವಿ. ನಿಮ್ಮ ಯಾರ ಮನೇಲಾರು ಇಷ್ಟೊಂದು ಪಾತ್ರೆ ಇದ್ದರೆ ನನಗೊಂದು ಕಮೆಂಟ್ ಹಾಕಿ. ನಮ್ಮ ಚಿಕ್ಕಮ್ಮ ಇಷ್ಟೊಂದು ಪಾತ್ರೆ ಇಟ್ಕೊಬಿಟ್ಟೈತೆ, ಒಂದು ಪಾತ್ರೆ ಅಂಗಡಿನೇ ಓಪನ್ ಮಾಡಿಬಿಡ್ಬೋದು. ನೆಕ್ಸ್ಟ್ ಇಲ್ಲಿ ಮನೆ ಹತ್ರನೇ ಒಂದು ಪಾತ್ರೆ ಅಂಗಡಿ ಓಪನ್ ಮಾಡ್ತೀವಿ. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಪುನಃ ಪಾತ್ರೆ ಕೆಲ್ಸಕ್ಕೆ ಬಂದು, ನಾವು 3-4 ಜನ ಇದ್ದೋ, ಆದ್ರೂ ಕೆಲಸ ಬೇಗ ಬೇಗ ಆಗ್ತಾ ಇರಲಿಲ್ಲ. ಬಿಸಿಲೆಲ್ಲ ಕಮ್ಮಿ ಆದಮೇಲೆ ಒರೆಸ್ಬಿಟ್ಟು ಇನ್ನು ನೀಟಾಗಿ ಪ್ಯಾಕ್ ಮಾಡೋಣ ಅಂದ್ಬಿಟ್ಟು, ಇವು ಜಸ್ಟು ಬರೀ ಯೂಸ್ ಮಾಡದೆ ಇಟ್ಟಿರೋ ಪಾತ್ರೆ ಅಷ್ಟೇ, ಇನ್ನು ಮಾಮೂಲಿ ಡೈಲಿ ಯೂಸ್ ಮಾಡೋವು ಇನ್ನೂ ತೊಳೆದಿಲ್ಲ.
ಅಮ್ಮ, ಅಮ್ಮ,
ಚಿಕ್ಕ ನಮ್ಮ ಮಕ್ಳುಗಳು ಎಲ್ಲರೂ ಒರೆಸಿ ಒರೆಸಿ ನೀಟಾಗಿ ಪ್ಯಾಕ್ ಮಾಡೋಕ್ಕೆ ನಮಗೆ ಸುಮಾರು ಟೈಮ್ ಹಿಡೀತು. ಎಲ್ಲ ಒರೆಸ್ಕೊಟ್ಟಂಗೆ ನಮ್ಮ ಚಿಕ್ಕಮ್ಮ ಅವ್ರವ್ರಿಗೆ ಏನೇನು ಬೇಕೋ ಏನೇನು ಬೇಡ ಎಲ್ಲ ನೀಟಾಗಿ ಒಂದೊಂದು ಕಡೆಯಿಂದ ಪ್ಯಾಕ್ ಮಾಡ್ಕೊಂಡು ಬಂದರು ಎಲ್ಲನೂ.
ಇತ್ತ ಇತ್ತ ಇನ್ನೊಂದ್ಸಲ ಇತ್ತ ಇತ್ತ ಸಿರಿ, ಏನ್ ಮಾಡ್ತಾ ಇದೀಯಾ? ಏನೇ ಮಾಡ್ತಾ ಇದೀಯಾ? ಯಾರು ಪುಟ್ಟಿ ನೀನು? ಪುಟ್ಟಿ, ನಿನ್ನ ಹೆಸರೇನು? ಇತ್ತಾಶ್ರೀ ಅಂತನಾ? ಸ್ವೀಟಿ.
ನೋಡಿ ನಮ್ಮ ಹುಡುಗಿ ಎಷ್ಟೊಂದು ಕೆಲಸ ಮಾಡ್ತೈತೆ.
ತಡ ಆ ಮೂಲೆಕ್ ಮಾಡಿ ಕೊಡ ಮುದ್ದಪ್ಪ, ತಂದು ಕೊಡಪ್ಪ ಅತ್ತೆಗೆ.
ನಾವು ಇದ್ದೀವಿ ನೋಡಿ, ನಮ್ಮನೆ ಮಕ್ಕಳು ಸಹಿತ ಕೆಲಸ ಮಾಡ್ತಾವೆ ಇವತ್ತು.
ತಡ
ತೊಳೆದು ಒಣಗಿಸಿ ಒರೆಸಿ ಎಲ್ಲ ಚೀಲ ಕಟ್ಟಿ ಜೋಡಿಸ್ತಾ ಇದೀವಿ ಸಜ್ಜ ಮೇಲೆ.
ಈಗ ಬಾಡೆ ಮಕ್ಳಿಗೆ ಸೇರ್ಸೋ. ಹಾಂ ಹ್ಞೂ ಇದು ಈ ಸೈಡ್ಗೆ ಮಾಡ್ತೀರ ಮುದ್ದೆ ತಳಕ್ಕೆ. ತಡಿಯವ ತಡಿಯ, ಅವು ಬೇಡ, ಅವು ಬೇಡ, ಮಡ್ಕವ ಅವು ಮಡ್ಕವ.
ಏ ಬೇಡ ಅಜ್ಜಿ ಅಜ್ಜಿ
ಅದು ಕೊಡಗ ಅತ್ತೆಗೆ, ಈಗ ಅತ್ತೆ ಕೊಡು. ಹ್ಞೂ ಕೊಡಗ ಅತ್ತೆಗೆ.
ಏ, ಕುಕ್ಕರ್ ಅಲ್ಲಿ ಇಸ್ಕೊಬನ್ನಿ ಅಲ್ಲಿ. ನಮ್ಮ ಮಕ್ಕಳು ತುಂಬ ಸಾಕಾಗವ್ರೆ ಅಂದ್ಬಿಟ್ಟು ನಮ್ಮ ಚಿಕ್ಕಪ್ಪ ಫಿಶ್ ಇಟ್ಕೊಂಡ್ ಬಂದಿದ್ರು. ಮನೇಲಿ ಪೇಂಟ್ ಎಲ್ಲ ಮಾಡಿದ್ದಾರೆ. ನಾನ್ ವೆಜ್ ಏನು ಮಾಡಂಗಿಲ್ಲ.
ಅಮ್ಮ ಕೇಳಲ್ಲಂತೆ.
ಹೊರಗಡೆನೇ ಸ್ಟವ್ ಇಟ್ಕೊಂಡು ಮಕ್ಕಳಿಗೆಲ್ಲ ಮಾಡ್ಕೊಡ್ತೀನಿ. ಪಾಪ ಸಿಕ್ಕಾಪಟ್ಟೆ ಸಾಕಾಗವೆ ಬೆಳಗ್ಗೆಯಿಂದ ಮಕ್ಕಳುಗಳು. ನೋಡಿ ಹೆಂಗ್ ಕಾಯ್ತಾವ್ರೆ, ಹೆಂಗ್ ಕಾಯ್ತಾರ ನೋಡಿ. ಮಾಡಿದ್ದ ಈಗ ಫಿಶ್ ಹೋಗಿ ಎಲ್ಲ ಕೆಳಕ್ಕೆ ಆಗಿತ್ತು ಈಗ ಫಿಶ್. ಕಟ್ ಮಾಡಿ.
ಕಬಾಬು ಕಬಾಬ್
ಇವು ಏಮೋ.
ಸಾಕು ಸಾಕು ತೀರಾ.
ಹಾ ಹಾ, ಅಪ್ಪ ಮುಳ್ಳು ಮುಳ್ಳು ಕಣ, ಅಜ್ಜಿ ಕೈಲಿ ಬಿಡಿಸ್ಕೊಳ.
ಹಿಡಿಯ ಇಲ್ಲಿ. ನಿಮ್ಮ ಅಮ್ಮಂಗ್ ತೋರ್ಸು ಅಂತ ಬಾಯಿಗೆ ಹಾಕೊಂಡು.
ಹಾ.